ಮತ್ತೊಮ್ಮೆ ಈ ವಾರದ ನೋಟಕ್ಕೆ ನಿಮ್ಮ ಮುಂದೆ ಮಾತನಾಡೋಕ್ಕೆ ಬಂದಿದ್ದೀನಿ. 18ನೇ ಲೋಕಸಭೆ ರಚನೆಯಾಗಿದೆ. ಎಲ್ಲ ಸಂಸದರು ಪ್ರಮಾಣವಚನ ಸ್ವೀಕರಿಸಿದ್ದಾರೆ. ಆಮೇಲೆ ಓಂ ಪ್ರಕಾಶ್ ಬಿರ್ಲಾ ಮತ್ತೊಮ್ಮೆ ಸ್ಪೀಕರಾಗಿ ಆಯ್ಕೆಯಾಗಿದ್ದಾರೆ. ಅವರು ಕಳೆದ 17ನೇ ಲೋಕಸಭೆಯಲ್ಲಿ ಸ್ಪೀಕರಾಗಿ ಅತ್ಯಂತ ನೊಟೋರಿಯಸ್ ಆಗಿದ್ದು ಕೂಡ ನಮಗೆಲ್ಲ ಗೊತ್ತಿದೆ. 144 ಸಂಸದರನ್ನು ಅಮಾನತು ಮಾಡಿದ್ದು, ಆಡಳಿತ ಪಕ್ಷಗಳಿಗೆ ಮಹತ್ವ ಕೊಟ್ಟಿದ್ದು, ಲೆವೆಲ್ ಪ್ಲೇಯಿಂಗ್ ಗ್ರೌಂಡ್ ಅಂತಾರಲ್ಲ ಅದನ್ನು ಮಾಡ್ದೇ ಹೆಚ್ಚು ಕಡಿಮೆ BJP ಪಕ್ಷದ ವಕ್ತಾರರಂತ ವರ್ತಿಸಿದ ಬಿರ್ಲಾ ಇಡೀ ಒಂದು ಕಪ್ಪು ಚುಕ್ಕಿಯಾಗಿದ್ದರು. ಅವ್ರು ಮರಳಿ ಸ್ಪೀಕರ್ ಆಗಿದ್ದಾರೆ. ಅದು ಒಂದು ಕಡೆಗೆ. ಆದರೆ ಆಗ BJPಗೆ ದೈತ್ಯ ಬಹುಮತ ಇತ್ತು. ಈಗ ಆ ರೀತಿ ಇಲ್ಲ. BJPಗೆ ಅಲ್ಪ ಬಹುಮತ ಇದೆ ಮತ್ತು ಇವತ್ತು ವಿರೋಧ ಪಕ್ಷಗಳ ಒಕ್ಕೂಟವಾದಂಥ ಇಂಡಿಯಾ ಒಕ್ಕೂಟಕ್ಕೆ 234 ಸ್ಥಾನಗಳಿದ್ದಾವೆ. ಆಲ್ಮೋಸ್ಟ್ ಸಮಾನವಾದ ಅಧಿಕಾರ ಇದೆ ವಿರೋಧ ಪಕ್ಷಗಳಿಗೆ. ಹೀಗಾಗಿ ಬಿರ್ಲಾ ಅವರು ಹಿಂದಿನ ರೀತಿ BJP ಪಕ್ಷದ ವಕ್ತಾರರಂತೆ ಕಾರ್ಯ ನಿರ್ವಹಿಸಲಿಕ್ಕಿಲ್ಲ ಎನ್ನುವುದು ಆಶಯ. ಇದು ಇತ್ತೀಚಿನ ಬೆಳವಣಿಗೆ. ಇನ್ನೊಂದು ಮಹತ್ವದ ಬೆಳವಣಿಗೆಯಲ್ಲಿ ರಾಹುಲ್ ಗಾಂಧಿ 100 ಸಂಸದರನ್ನು ಹೊಂದಿರುವಂತಹ ಕಾಂಗ್ರೆಸ್ ಪಕ್ಷದ ಮುಖಂಡರಾದಂಥ ರಾಹುಲ್ ಗಾಂಧಿ ಅವರು ಲೀಡರ್ ಆಫ್ the opposition, ವಿರೋಧ ಪಕ್ಷದ ನಾಯಕರಾಗಿ ಆಯ್ಕೆಯಾಗಿದ್ದಾರೆ. ಲೋಕಸಭೆಯಲ್ಲಿ ವಿರೋಧ ಪಕ್ಷದ ನಾಯಕರಾಗಿ ಆಯ್ಕೆಯಾಗಿದ್ದಾರೆ. ಇದು ಮತ್ತು ಸ್ವಾಗತಾರ್ಹ ಬೆಳವಣಿಗೆ. ಯಾಕಂದರೆ ಕಳೆದ ಎರಡು ಲೋಕಸಭೆಯಲ್ಲಿ 16 ಮತ್ತು 17ನೇ ಲೋಕಸಭೆಯಲ್ಲಿ ವಿರೋಧ ಪಕ್ಷದ ನಾಯಕರು ಇರಲಿಲ್ಲ ಅಧಿಕೃತವಾಗಿ. ಯಾಕೆಂದರೆ ವಿರೋಧ ಪಕ್ಷಗಳ ನಾಯಕರಾಗಬೇಕಾದ್ರೆ ಕನಿಷ್ಠ 10% ಆಫ್ the strength ಇರಬೇಕಾಗ್ತಾ ಇತ್ತು. 17ನೇ ಲೋಕಸಭೆಯಲ್ಲಿ 44 ಕ್ಷೇತ್ರಗಳಲ್ಲಿ ಸ್ಥಾನಗಳನ್ನಿದ್ದ ಕಾಂಗ್ರೆಸ್ಸು ಮತ್ತು 17ನೇ ಲೋಕಸಭೆಯಲ್ಲಿ 52 ಸ್ಥಾನಗಳಿರೋದ್ರಿಂದ ಅಲ್ಲಿ ವಿರೋಧ ಪಕ್ಷದ ಸ್ಥಾನ ಅಧಿಕೃತವಾಗಿ ಲಭಿಸಿರಲಿಲ್ಲ. ಖರ್ಗೆ ನಂತರ ಅಧೀರ್ ಚೌಧರಿ ಅವರು ಅನಧಿಕೃತವಾಗಿ ಆ ಸ್ಥಾನದಲ್ಲಿದ್ದ ಅದು ಅಧಿಕೃತತೆ ಇರಲಿಲ್ಲ. ಪಾರ್ಲಿಮೆಂಟರಿ ಆ್ಯಕ್ಟ್ 1977 ಪ್ರಕಾರ ಅಧಿಕೃತತೆ ಸಿಕ್ಕಿರಲಿಲ್ಲ. ಈಗ 100 ಸ್ಥಾನಗಳಲ್ಲಿ ಗೆದ್ದಿರೋದ್ರಿಂದ ಸಹಜವಾಗಿಯೇ ಕಾಂಗ್ರೆಸ್ನ ರಾಹುಲ್ ಗಾಂಧಿ ಅವರತ್ತು ವಿರೋಧ ಪಕ್ಷದ ನಾಯಕರಾಗಿದ್ದಾರೆ. ಇದು ಸ್ವಾಗತಾರ್ಹ ಬೆಳವಣಿಗೆ ಮತ್ತು ರಾಹುಲ್ ಗಾಂಧಿ ಅವರ ಒಂದು ರಾಜಕೀಯ ಬೆಳವಣಿಗೆ ಸಹ ಕೂಡ ಒಂದು ಬೆರಗು ಮೂಡಿಸುವಷ್ಟು ಸ್ವಾಗತಾರ್ಹ ಅಂತಲೇ ಹೇಳಬೇಕಾಗುತ್ತೆ. ಯಾಕಂದರೆ 10-15 ವರ್ಷಗಳಿಂದ ಏನಾದ್ರು ರಾಜಕಾರಣಕ್ಕೆ ಬಂದರು, ನಂತರ ಸಂಸದರಾದರು, ಎಲ್ಲಿಯೂ ಅವರು ಒಂದು ರಾಜಕೀಯ ಪಕ್ಷದ ನಾಯಕರಾಗಿ ಸ್ಥಾನಗಳನ್ನು ವಹಿಸಿಕೊಂಡಿರಲಿಲ್ಲ. ಅವರು ಕಳೆದ ಒಂದು ವರ್ಷದಿಂದ ಏನು ಅವರು ಭಾರತ್ ಜೋಡೋ ಯಾತ್ರೆ ಮಾಡಿದರು, ಒಂದೂವರೆ ವರ್ಷದಿಂದ ಭಾರತ್ ಜೋಡೋ ಯಾತ್ರೆ ಮಾಡಿದರು ಮತ್ತು ನಂತರ ಭಾರತ್ ನ್ಯಾಯ ಜೋಡೋ ಯಾತ್ರೆ ಮಾಡಿದರು. ಇವೆರಡರ ನಂತರ ಬದಲಾದ ರಾಹುಲ್ ಗಾಂಧಿ ಒಬ್ಬ ಸಾಮಾಜಿಕ ಕಾರ್ಯಕರ್ತರಂತೆ ಕಾಣಿಸ್ಕೊಳ್ತಾ ಇದ್ರು. ಮತ್ತು UPA 2 ಸಂದರ್ಭದಲ್ಲಿ ಅವರಿಗೆ ಸಚಿವರಾಗುವ ಎಲ್ಲ ಸಾಧ್ಯತೆಗಳಿದ್ರು ಕೂಡ ಅದನ್ನು ಒಪ್ಪಳ್ಳಲಿಲ್ಲ. ಅವರ ಅಧಿಕಾರವನ್ನು ಒಂದು ಪಾಯ್ಸನ್ ಅಂತ ಅವರೇ ಕರ್ಕೊಂಡಿದ್ದನ್ನು ಕೂಡ ನಾವು ಕೇಳ್ತಾ ಇದ್ದೀವಿ. ಆದರೆ ಈ ಬಾರಿ ಅಧಿಕಾರವನ್ನು ವಹಿಸ್ಕೊಂಡಿದ್ದಾರೆ, ಜವಾಬ್ದಾರಿಯನ್ನು ತೆಗೆದುಕೊಂಡಿದ್ದಾರೆ. ಇದು ಕೂಡ ಭಾಳ ಮುಖ್ಯ ಆಗುತ್ತೆ. ಯಾಕಂದರೆ ರಾಜಕೀಯ ಪಕ್ಷದ ಮುಖಂಡರೊಬ್ಬರು ಕೇವಲ ಸಾಮಾಜಿಕ ಕಾರ್ಯಕರ್ತರಂತಲ್ಲ, ರಾಜಕೀಯ ತಮ್ಮ ತಾನು ಪ್ರತಿನಿಧಿಸುವ ರಾಜಕೀಯ ಪಕ್ಷದ ಮುಖಂಡತ್ವವನ್ನು ವಹಿಸಬೇಕಾಗತ್ತೆ, ಅದರ ಎಲ್ಲ ಜವಾಬ್ದಾರಿಗಳನ್ನು ತಗೊಳ್ಬೇಕಾಗತ್ತೆ. ಈ ಬಾರಿ ಮೊಟ್ಟ ಮೊದಲ ಬಾರಿ ರಾಹುಲ್ ಗಾಂಧಿ ಅವರು ಆ ಜವಾಬ್ದಾರಿಯನ್ನು ತಗೊಂಡಿದ್ದಾರೆ. ಈ ಕಾರಣಕ್ಕೆ ಅದು ಬಹಳ ಮುಖ್ಯವಾದ ಬೆಳವಣಿಗೆ ಅಂತ ಹೇಳಬೇಕಾಗುತ್ತೆ. ಇನ್ನು ಅವರ ಜವಾಬ್ದಾರಿ ಕ್ಯಾಬಿನೆಟ್ ದರ್ಜೆಯಲ್ಲಿರುತ್ತೆ, ಅದು ಎಲ್ಲರಿಗೂ ಗೊತ್ತಿರುವಂತೆ. ಅದರ ಜೊತೆ ಜೊತೆಗೆ ಅವರು Central Vigilance Commission CVC, Central Information Commission CIC, CBI Central Bureau of India, NHRC National Human Rights Commission ಮತ್ತು ಲೋಕಪಾಲ್ ಈ 5 ಸಂಸ್ಥೆಗಳ ಆಯ್ಕೆ ಸಮಿತಿಯ ಭಾಗವಾಗಿರ್ತಾರೆ. ಇದು ಬಹಳ ಮುಖ್ಯ. ರಾಹುಲ್ ಗಾಂಧಿ ಅವರ ಮುಂದಿರುವಂಥ ದೊಡ್ಡ ಸವಾಲು ಏನಂತಂದರೆ, ಈ 5 ಸರ್ಕಾರಿ ಸಂಸ್ಥೆಗಳೇನಿದಾವಲ್ಲ, ಸಂಪೂರ್ಣವಾಗಿ ಅವುಗಳನ್ನು ಡಮ್ಮಿ ಮಾಡಲಾಗಿದೆ. ಮತ್ತು 10 ವರ್ಷಗಳ ಮುಂಚೆನೂ CBI ಅವೆಲ್ಲ ಡಮ್ಮಿ ಆಗಿದ್ದರೂ ಸಹ 10 ವರ್ಷಗಳಲ್ಲಿ ಅದು ಅತ್ಯಂತ ಅತಿರೇಕಕ್ಕೆ ತಲುಪಿ ಅವರ ಹಲ್ಲು ಮತ್ತು ಉಗುರುಗಳನ್ನು ಕಿತ್ತು ಹಾಕಿ ಅಂತ ಹೇಳ್ತಾರಲ್ಲ, ಅಲ್ಲಿ ಏನು ಉಳಿಸ್ದೇನೆ ಸಂಪೂರ್ಣವಾಗಿ BJP RSSನ ಆಜ್ಞೆಗಳನ್ನು ಸ್ವೀಕರಿಸುವ ರೀತಿಯಲ್ಲಿ ಹಂತಕ್ಕೆ ತಂದಿಳಿಸಿದ್ದಾರೆ. ಇನ್ನು ಮುಂದಿನ ದಿನಗಳಲ್ಲಿ ಇದರ ಆಯ್ಕೆ ಸಮಿತಿಯ ಭಾಗವಾಗಿರ್ತಾರೆ ರಾಹುಲ್ ಗಾಂಧಿ ಅವರು. ಅವರು ಯಾವ ರೀತಿ ವಿರೋಧ ಪಕ್ಷದ ನಾಯಕರಾಗಿ ಮತ್ತು ಭಾರತದ ಪ್ರಜೆಯಾಗಿ ತಮ್ಮ ಕಾರ್ಯನಿರ್ವಹಿಸ್ತಾರೆ, ಜವಾಬ್ದಾರಿ ನಿರ್ವಹಿಸ್ತಾರೆ ಅನ್ನೋದನ್ನು ನಾವು ಕಾದು ನೋಡಬೇಕಾಗತ್ತೆ. ಇದು ಬಹಳ ಮುಖ್ಯವಾದ ಜವಾಬ್ದಾರಿ ರಾಹುಲ್ ಗಾಂಧಿ ಅವರ ಮೇಲಿದೆ. Central Vigilance Commission, Central Information Commission, CBI, Lokpal ಮತ್ತು NHRCಗಳಲ್ಲಿ ಅವರು ಎಲ್ಲಿ ಸಾಧ್ಯವಾದಷ್ಟು, ಯಾಕಂದರೆ ಮೂವರಲ್ಲಿ ಇಬ್ಬರು BJP ಇರೋದ್ರಿಂದ ಅದು ಕಷ್ಟ ಅಂತ ನಮ್ಗೆ ಗೊತ್ತಿದೆ. ಆದರೆ ಅದು ಏಕಪಕ್ಷೀಯವಾಗಿ ಒಂದು ಕಡೆಗೆ ವಾಲದಂತೆ ಅದನ್ನು ಆದಷ್ಟು ಚರ್ಚೆಯಲ್ಲಿ ಆದರೂ ಇಟ್ಬಿಟ್ಟು ಅದರ ವಿರುದ್ಧ ಒಂದು ಜನಾಂದೋಲನವನ್ನು, ಅಂದರೆ ಆಯ್ಕೆಯಲ್ಲಿ ತಪ್ಪುಗಳಾದಾಗ ಜನಾಂದೋಲನವನ್ನು ರೂಪಿಸುವಂತಹ ಒಂದು ಜವಾಬ್ದಾರಿ ರಾಹುಲ್ ಗಾಂಧಿ ನಿರ್ವಹಿಸಬಹುದು. ಯಾಕಂದರೆ ಇದುವರೆಗೆ ಅವರಿಗೆ ಆ ಜವಾಬ್ದಾರಿ ಇರಲಿಲ್ಲ, ಈಗ ಆ ಜವಾಬ್ದಾರಿ ಇದೆ, ಅದನ್ನು ಅವರು ನಿರ್ವಹಿಸ್ಬೋದು. ಎರಡನೇದಾಗಿ ಭಾಳ ಮುಖ್ಯವಾಗಿ ಇಂಡಿಯಾ ಒಕ್ಕೂಟ ಏನಿವತ್ತು BJP ಅಲ್ಪ ಬಹುಮತಕ್ಕೆ ಕಾರಣವಾಗಿದೆ, ಇಂಡಿಯಾ ಒಕ್ಕೂಟ ಏನಿದೆ, ಇಂಡಿಯಾ ಒಕ್ಕೂಟವನ್ನು ಅದರ ಐಕ್ಯತೆಯನ್ನು ಕಾಪಾಡಿಕೊಂಡು ಬರುವುದರಲ್ಲಿ ರಾಹುಲ್ ಗಾಂಧಿಯವರ ಮೇಲೆ ದೊಡ್ಡ ಜವಾಬ್ದಾರಿ ಇದೆ. ಯಾಕಂತಂದರೆ ಅದು ಇದುವರೆಗೂ ತನ್ನ ಒಕ್ಕೂಟ, ತನ್ನ ಐಕ್ಯತೆಯನ್ನು, ತನ್ನ ಒಗ್ಗಟ್ಟನ್ನು ಪ್ರದರ್ಶಿಸಿದೆ. ಎಲ್ಲಿಯೂ ತಮ್ಮ ನಡುವೆ ಬಿರುಕಾಗಿದೆ ಅಂತ ಎಲ್ಲಿಯೂ ಅವರು ತೋರಿಸ್ಕೊಂಡಿಲ್ಲ ಮತ್ತು ಎಲ್ಲರೂ ಒಂದೇ ದನಿಯಲ್ಲಿ ಮಾತಾಡಿದ್ದಾರೆ. ವಿಷಯದಲ್ಲಿ ಕುರಿತು ಭಿನ್ನಾಭಿಪ್ರಾಯ ಇಲ್ಲದೇ ಬಹಿರಂಗವಾಗಿ ಮಾತನಾಡಿದ್ದಾರೆ. ಇದನ್ನು ರಾಹುಲ್ ಗಾಂಧಿ ಮುಂದಿನ 5 ವರ್ಷಗಳ ಕಾಲ ಮುಂದುವರ್ಸ್ಕೊಂಡು ಬರಬೇಕಾಗುತ್ತೆ. ಇದು ಬಹಳ ದೊಡ್ಡ ಜವಾಬ್ದಾರಿ. ಯಾಕಂದರೆ ಇಂಡಿಯಾ ಒಕ್ಕೂಟ ಒಗ್ಗಟ್ಟಾಗಿ ಇದ್ದಷ್ಟು BJPಯ ಪ್ರಾಬಲ್ಯ ಕಡಿಮೆ ಆಗ್ತಾ ಹೋಗುತ್ತೆ. ಅವರು ಕಳೆದ 10 ವರ್ಷಗಳಲ್ಲಿ ತೆಗೆದುಕೊಂಡಂಥ ಸರ್ವಾಧಿಕಾರಿ ನಿರ್ಣಯಗಳೇನಿದ್ದಾವೆ, ಕರಾಳ ಶಾಸನಗಳೇನಿದ್ದಾವೆ ತರಲಿಕ್ಕೆ ಸಾಧ್ಯ ಆಗೋದಿಲ್ಲ. ಆದರೆ ಇದು ಆರಂಭದಲ್ಲೇ ಎಡುತ್ತಿದ್ದಾರೆ ಎನ್ನುವಂಥ ಅನುಮಾನ ಕೂಡ ಬರ್ತಾ ಇದೆ. ಯಾಕಂದರೆ ಸ್ಪೀಕರ್ ಆಯ್ಕೆಯ ಸಂದರ್ಭದಲ್ಲಿ ಈ ಇಂಡಿಯಾ ಒಕ್ಕೂಟವು ಡೆಪ್ಯೂಟಿ ಸ್ಪೀಕರ್ ಕೇಳಿತ್ತು. ಆದರೆ BJP ಒಬ್ಬದೇ ಇದ್ದಾಗ ಕಾಂಗ್ರೆಸ್ನ ಸುರೇಶ್ ಅವರನ್ನು ಸ್ಪರ್ಧೆಗಿಳಿಸಿದ್ರು. ಆದರೆ ಮತ ವಿಭಜನೆಗೆ TMC ಪಕ್ಷ, ಇಂಡಿಯಾ ಒಕ್ಕೂಟವನ್ನು ಬಹಿರಂಗವಾಗಿ ಬೆಂಬಲಿಸಿದ TMC ಪಕ್ಷ ಬೆಂಬಲಿಸುವುದಿಲ್ಲ ಅಂತ ಹೇಳಿದ ತಕ್ಷಣ ಕಾಂಗ್ರೆಸ್ನ ರಾಹುಲ್ ಗಾಂಧಿಯವರ ಮುಂದಿರುವ ಅಪಾಯವನ್ನು ಅರ್ಥ ಮಾಡಿಕೊಂಡು ಮತ ವಿಭಜನೆ ಡಿವೈಡಿಂಗ್ ಆಫ್ the ವೋಟನ್ನು ಸ್ಟಾಪ್ ಮಾಡಿ ಅದನ್ನು ಸ್ಪರ್ಧೆಯಿಂದ ಹಿಂತೆಗೆದಿದ್ದನ್ನು ನೋಡ್ತಾ ಇದ್ದೀವಿ. ಇದು ಆರಂಭದಲ್ಲಿ ಸಣ್ಣ ಸಣ್ಣ ಬಿರುಕುಗಳು ಕಾಣ್ತಾ ಇದ್ದಾವೆ. ಮುಂದಿನ ದಿನಗಳಲ್ಲಿ ಈ ಬಿರುಕು ಆಗದಂತೆ ಎಚ್ಚರಿಕೆ ವಹಿಸಬೇಕಾಗುತ್ತೆ. ಮತ್ತು ಈಗ ಇರುವಂಥ YSRP ಪಕ್ಷದ ಕೆಲವು ಸಂಸದರು ಮತ್ತು ಬಿಜು ಜನತಾದಳ ಏನಾದರೂ ರಾಜ್ಯಸಭೆಯಲ್ಲಿರುವಂಥ ಸಂಸದರನ್ನು ಬಳಸ್ಕೊಂಡು ಅವರು ಸ್ಪಷ್ಟವಾಗಿ ಹೇಳಿದ್ದಾರೆ, ನಾವು BJPಗೆ ಬೆಂಬಲಿಸುವುದಿಲ್ಲ ಅಂತೇಳಿ, ಅವರನ್ನು ಸಹ ಒಳಗೊಳ್ಬೇಕಾಗತ್ತೆ. ಒಂದು ಇದನ್ನು ರಾಜಕೀಯವಾಗಿ ಅಂದರೆ ರಾಹುಲ್ ಗಾಂಧಿ ಇದುವರೆಗೆ ಕಳೆದ 2 ವರ್ಷಗಳಲ್ಲಿ ಬದಲಾದ ರಾಹುಲ್ ಗಾಂಧಿಯನ್ನು ಸಾಮಾಜಿಕ ಕಾರ್ಯಕರ್ತರಂತ ವರ್ತಿಸಿದರೆ, ಈಗ ಅವರು ರಾಜಕೀಯ ಮುಖಂಡರಂತೆ ವರ್ತಿಸ್ಬೇಕಾಗತ್ತೆ, ರಾಜಕೀಯ ಮುತ್ಸದ್ದಿಯಾಗಿ ವರ್ತಿಸ್ಬೇಕಾಗತ್ತೆ. ಇಂಡಿಯಾ ಒಕ್ಕೂಟದ ಒಗ್ಗಟ್ಟು ಮತ್ತು ಐಕ್ಯತೆಯನ್ನು ರಕ್ಷಿಸ್ಕೊಂಡು ಬರಬೇಕಾಗತ್ತೆ. ಇದು ರಾಹುಲ್ ಗಾಂಧಿಯವ್ರ ಮೇಲಿರುವಂಥ ಭಾಳ ದೊಡ್ಡ ಜವಾಬ್ದಾರಿ. ಇನ್ನು ಭಾಳ ಮುಖ್ಯ ಜವಾಬ್ದಾರಿ ಏನು ಅಂತಂದರೆ, ಇಂಡಿಯಾ ಒಕ್ಕೂಟ ಏನು BJPಯ ಸರ್ವಾಧಿಕಾರಿ ಧೋರಣೆಯನ್ನು ಮತ್ತು ಸಂವಿಧಾನವನ್ನು ಕಡೆಗಣಿಸುವುದರ ವಿರುದ್ಧವಾಗಿ ಏನು ಬಂದಿದೆ ಮತ್ತು ಇಂಡಿಯಾ ಒಕ್ಕೂಟದ ಪ್ರತಿಯೊಬ್ಬ ಸದಸ್ಯರು ಇವತ್ತು ಸಂವಿಧಾನ ಕುರಿತು ಮಾತನಾಡ್ತಿದ್ದಾರೆ. ಲೋಕಸಭೆ ಪ್ರವೇಶ ಮಾಡುವಾಗ ಸಂವಿಧಾನದ ಪ್ರತಿಯನ್ನು ಇಟ್ಕೊಂಡು ಪ್ರವೇಶ ಮಾಡಿದ್ದಾರೆ. ಅನೇಕ ಸಂಸದರು ಸಂವಿಧಾನವನ್ನು ರಾಹುಲ್ ಗಾಂಧಿಯನ್ನು ಒಳಗೊಂಡಂತೆ ಸಂವಿಧಾನ ಹಿಡ್ಕೊಂಡ್ಬಿಟ್ಟು ಪ್ರಮಾಣ ವಚನ ಸ್ವೀಕರಿಸಿದ್ದಾರೆ. ಭಾಳ ಮುಖ್ಯವಾದ ಬೆಳವಣಿಗೆ ಮತ್ತು ಸ್ವಾಗತಾರ್ಹ ಬೆಳವಣಿಗೆ ಸಂವಿಧಾನಕ್ಕೆ. ಯಾಕಂದರೆ BJP ಸಂವಿಧಾನವನ್ನು ಬದಲಿಸುತ್ತೆ ಅನ್ನೋದ್ರಲ್ಲಿ ಅನುಮಾನ ಇರಲಿಲ್ಲ. ಅಂತಹ ಸಂದರ್ಭದಲ್ಲಿ ಸಂವಿಧಾನ ಉಳಿಸ್ತೀವಿ ಅಂತ ಏನು ಹೇಳ್ತಾ ಇದ್ದಾರೆ, ಪ್ರಾಮಾಣಿಕವಾಗಿ ಹೇಳ್ತಾ ಇದ್ದಾರೆ. ಇದು ಬಹಳ ಮುಖ್ಯ, ಇದನ್ನು ಕಾಪಾಡ್ಕೊಂಡು ಬರಬೇಕು. ಇದರ ಜೊತೆ ಜೊತೆಗೆ BJPಯ ಸರ್ವಾಧಿಕಾರಿ ತಾನಾಶಾಹಿ ಅಂತ ಅವ್ರು ಏನು ಕರೀತಾರೆ, ಅದರ ವಿರುದ್ಧ ಹೋರಾಡ್ತೀವಿ ಅಂತ ಹೇಳ್ತಾ ಇದ್ದಾರೆ, ಇದನ್ನು ನಾವು ಒಪ್ಕೊಳ್ಬೇಕು. ಮತ್ತು ಇತ್ತೀಚೆಗೆ ನೀಟ್ ಮತ್ತು ನೆಟ್ ಹಗರಣ ಭಾಳ ದೊಡ್ಡ ಹಗರಣ ನಡೆದಿದೆ, ಅದರ ವಿರುದ್ಧ ಹೋರಾಟ ಮಾಡ್ತಾ ಇದ್ದಾರೆ, ಅದು ಸಹ ಸ್ವಾಗತಾರ್ಹ. ಆದರೆ ಇವೆಲ್ಲವೂ ಕೇವಲ ಮೇಲ್ಮಟ್ಟದಲ್ಲಿ ನಿಲ್ಲದಂತೆ ಇಂಡಿಯಾ ಒಕ್ಕೂಟ ಎಚ್ಚರಿಕೆ ವಹಿಸಬೇಕಾಗತ್ತೆ. ಮತ್ತು ಅದರಲ್ಲಿಯೂ ರಾಹುಲ್ ಗಾಂಧಿ ಅವರು ಇದರ ಕುರಿತು ಮತ್ತೊಮ್ಮೆ ಮರುಚಿಂತನೆ ಮಾಡಬೇಕಾಗತ್ತೆ. ಇದರ ಜೊತೆ ಜೊತೆಗೆ ಇಂಡಿಯಾ ಒಕ್ಕೂಟ ಇನ್ ಜನರಲ್ ಮತ್ತು ರಾಹುಲ್ ಗಾಂಧಿ ಇನ್ ಪರ್ಟಿಕ್ಯುಲರ್ RSS ಸಿದ್ಧಾಂತದ ವಿರುದ್ಧ ಹೋರಾಡಬೇಕಾಗುತ್ತೆ. ಈಗ ರಾಹುಲ್ ಗಾಂಧಿ ಮೊದಲಿಂದಲೂ RSS ವಿರುದ್ಧ ಮಾತನಾಡ್ತಾ ಬಂದಿದ್ದಾರೆ. ಅದನ್ನು ಮತ್ತಷ್ಟು ಹರಿತಗೊಳಿಸುವ, ಅದಕ್ಕೊಂದು ತಾರ್ಕಿಕ ಹಂತಕ್ಕೆ ತಲುಪಿಸುವಂತಹ ಒಂದು ಪದವಿ ಕೂಡ ಅವರಿಗೆ ಸಿಕ್ಕಿದೆ, ಸ್ಥಾನಮಾನ ಸಿಕ್ಕಿದೆ. ಅದನ್ನು ಬಳಸ್ಕೊಳ್ಬೇಕಾಗತ್ತೆ. ಸಂವಿಧಾನಾತ್ಮಕವಾದ ಸ್ಥಾನಮಾನ ಅದು ಸಂಸತ್ತಿಗೆ ಸಂಬಂಧಿಸಿದಂಥ ಸ್ಥಾನಮಾನ ಸಿಕ್ಕಿದೆ, ಅದನ್ನು ಬಳಸ್ಕೊಳ್ಬೇಕಾಗತ್ತೆ. ಅವರು RSSನ ಸಿದ್ಧಾಂತಗಳ ವಿರುದ್ಧ ಏನು ಶೈಕ್ಷಣಿಕ ವಲಯದಲ್ಲಿ ಮತ್ತು ಸಾಂಸ್ಕೃತಿಕ ವಲಯದಲ್ಲಿ RSS ಸಿದ್ಧಾಂತವನ್ನು ಏನು ಸೇರಿಸ್ತಾ ಇದ್ದಾರೆ. ಮೊನ್ನೆ ತಾನೇ NCERT Babri ಮಸೀದಿ ಧ್ವಂಸವಾದ ಪಠ್ಯವನ್ನು ತೆಗಿತಾ ಇರೋದನ್ನು ನೋಡ್ತಾ ಇದ್ದೀವಿ. ಇಂಥವನ್ನೆಲ್ಲವನ್ನು ಇಂಥದ ಎಲ್ಲ ಬಗೆಯ RSSನ ಬ್ರಾಹ್ಮಣಶಾಹಿ ಆರ್ಯನ್ ಚಾತುರ್ವರ್ಣ ಸಿದ್ಧಾಂತದ ವಿರುದ್ಧ ಹೋರಾಟ ಮಾಡಬೇಕಾಗತ್ತೆ. ಇದು ಎಲ್ಲಿಯೂ ಅದರ ಲಕ್ಷಣಗಳು ಕಾಣ್ತಾ ಇಲ್ಲ, ಇನ್ನಾದರೂ ಹೋರಾಟ ಶುರು ಮಾಡಬೇಕಾಗತ್ತೆ. ಇನ್ನು ಭಾಳ ಮುಖ್ಯವಾಗಿ ಇಂಡಿಯಾ ಒಕ್ಕೂಟ ಹೋರಾಟ ಮಾಡಬೇಕಾಗಿರೋದು BJP ಏನು 10 ರಾಜಕೀಯ ಖೈದಿಗಳನ್ನು ಬಂಧಿಸಿದ ಮಾನವ ಹಕ್ಕುಗಳ ಹೋರಾಟಗಾರರನ್ನು ಅವರ ಬಿಡುಗಡೆಗಾಗಿ ಒತ್ತಾಯಿಸಬೇಕಾಗತ್ತೆ. ಇದುವರೆಗೂ ಇಂಡಿಯಾ ಒಕ್ಕೂಟ ಅದರ ಬಗ್ಗೆ ಮಾತನಾಡ್ತಿಲ್ಲ. ರಾಹುಲ್ ಗಾಂಧಿ ಅವರ ಬಗ್ಗೆ ಕಾಳಜಿ ತಗೋಬೇಕಾಗತ್ತೆ. ಇನ್ನು ಭಾಳ ಮುಖ್ಯವಾಗಿ ಇತ್ತೀಚಿನ ದಿನಗಳಲ್ಲಿ ನಿರಂತರವಾಗಿ ನಡ್ಕೊಂಡು ಬಂದಿರುವಂತಹ ದಲಿತರು ಮತ್ತು ಮುಸ್ಲಿಮರ ಮೇಲೆ ನಡೀತಿರುವಂತಹ ಹಲ್ಲೆಗಳು ಇದು ಬಹಳ ಅತ್ಯಂತ ಕೆಟ್ಟ ಮಟ್ಟದಲ್ಲಿ ಮುಂದುವರಿತಾ ಇದೆ. ಅದು ಎಲ್ಲಿ ನಿಲ್ಲುವ ಲಕ್ಷಣಗಳು ಕಾಣ್ತಾ ಇಲ್ಲ. ಯಾಕಂದರೆ ಇತ್ತೀಚೆಗೆ ಮಧ್ಯಪ್ರದೇಶದ ಛತ್ತರ್ಪುರ ಎನ್ನುವಂಥ ಪಟ್ಟಣದಲ್ಲಿ ದಲಿತ ಯುವಕರ ಮೇಲೆ ಹಲ್ಲೆ ಮಾಡಿದ್ದಾರೆ, ಬಟ್ಟೆ ಬಿಚ್ಚಿ ಹಲ್ಲೆ ಮಾಡಿದ್ದಾರೆ, ಅವರನ್ನು ಅಡ್ಡಾಡಿಸ್ಕೊಂಡು ಹಲ್ಲೆ ಹೊಡೆದಿದ್ದಾರೆ, ಅದರ ವಿಡಿಯೋ ಮಾಡಿದ್ದಾರೆ, ನಗ್ನವಾಗಿ ಓಡಿಸ್ಕೊಂಡು ಹೊಡೆದಿದ್ದಾರೆ. ಇದು ಒಂದು ಪ್ರಕರಣವಲ್ಲ. ಹತ್ರಾಸ್ನಲ್ಲಿ ನಡೆದ ಸಂದರ್ಭದಲ್ಲಿ ರಾಹುಲ್ ಗಾಂಧಿ ಮತ್ತು ಪ್ರಿಯಾಂಕಾ ಗಾಂಧಿ ಹೇಗೆ ಆ ಜಾಗಕ್ಕೆ ಹೋಗಿ ಸಂತ್ರಸ್ತರ ಪರವಾಗಿ ನಿಂತರೋ ಅದನ್ನು ಮತ್ತೆ ಮುಂದುವರಿಸಬೇಕು. ಪ್ರತಿಯೊಂದು ಸಂದರ್ಭದಲ್ಲಿಯೂ ದಲಿತರ ಮೇಲೆ ಯಾವುದೇ ಪಕ್ಷ ನಡೆಸಲಿ, ಯಾವುದೇ ಸರ್ಕಾರವಿರಲಿ, ಆ ರಾಜ್ಯಗಳಲ್ಲಿ ದಲಿತರ ಮೇಲೆ ಹಲ್ಲೆ ನಡೆದರೆ ಅದರ ವಿರುದ್ಧ ನಿರಂತರವಾಗಿ ಹೋರಾಡಬೇಕಾಗಿರುವಂಥ ಜವಾಬ್ದಾರಿ ಇಂಡಿಯಾ ಒಕ್ಕೂಟದ ಮೇಲಿದೆ. ಅವರು ಕೇವಲ ಉಳ್ಳವರ, ತಮಗೆ ಮತ ಹಾಕಿದವರ ಪಕ್ಷ ಮಾತ್ರ ಅಲ್ಲ, ಅದು ಈ ದೇಶದ ವಂಚಿತ ಸಮುದಾಯಗಳ ರೆಪ್ರೆಸೆಂಟೇಟಿವ್ ಆಗಿ ಕೆಲಸ ಮಾಡಬೇಕಾಗುತ್ತೆ. ಮತ್ತು ಭಾಳ ಮುಖ್ಯವಾಗಿ EWS 50%, 10% ಏನಿದೆ ಅದರ ವಿರುದ್ಧ ಕಾನೂನು ಹೋರಾಟ ನಡೆಸಬೇಕಾಗತ್ತೆ. ಮತ್ತು ಒಳ ಮೀಸಲಾತಿಯ ಪರವಾಗಿ ಮತ್ತು 50% ಮಿತಿ ಏನಿದೆ ಮೀಸಲಾತಿ, ಅದರ ಬಗ್ಗೆ ಕೂಡ ಇಂಡಿಯಾ ಒಕ್ಕೂಟ ಮಾತನಾಡಬೇಕಾಗುತ್ತೆ. ಜಾತಿ ಗಣತಿ ಬಗ್ಗೆ ಮಾತನಾಡಬೇಕಾಗುತ್ತೆ. ಇವದನ್ನು ನಿಲ್ಲಿಸಬಾರ್ದು. ವಿರೋಧ ಪಕ್ಷದಲ್ಲಿದ್ದರೂ ಕೂಡ ಅದರ ಕುರಿತು ಚರ್ಚೆಯನ್ನು ನಿಲ್ಲಿಸಬಾರ್ದು. ಇದು ರಾಹುಲ್ ಗಾಂಧಿ ಮೇಲಿರುವಂಥ ಜವಾಬ್ದಾರಿಗಳು. ಇನ್ನು ಕಳೆದ 15 ಒಂದು ತಿಂಗಳ ಒಳಗಡೆಗೆ ಮುಸ್ಲಿಮರ ಮೇಲೆ ಅನೇಕ ಕಡೆಗಳಿಗೆ, ದೇಶದ ವಿವಿಧ ಭಾಗಗಳಲ್ಲಿ ಮುಸ್ಲಿಮರ ಮೇಲೆ ಅನೇಕ ಕಡೆಗಳಿಗೆ ಹಲ್ಲೆಗಳಾಗಿದ್ದಾವೆ. ಇದರ ಕುರಿತು ಇಂಡಿಯಾ ಒಕ್ಕೂಟ ಮಾತನಾಡಬೇಕು. ಅದು ಮಾತನಾಡ್ತಾ ಯಾವುದೇ ಲಕ್ಷಣಗಳು ಕಾಣ್ತಾ ಇಲ್ಲ. ಈ ಘಟನೆಗಳನ್ನು ನಿಮಗೆ ವಿವರಿಸ್ತಾ ಹೋಗ್ತೀನಿ. ಛತ್ತೀಸ್ಗಢದ ರಾಯಪುರ ಜಿಲ್ಲೆ ರಾಯಪುರದಲ್ಲಿ 3 ಮುಸ್ಲಿಂ ಯುವಕರನ್ನು ಹತ್ಯೆ ಮಾಡಿದರೆ ದನ ಸಾಗಾಣಿಕೆ ಮಾಡ್ತಿರುವಂಥ 3 ಮುಸ್ಲಿಮರನ್ನು ಗೋ ಸಾಗಾಣಿಕೆ ಮಾಡ್ತಿದ್ದಾರೆ, ಗೋ ಹತ್ಯೆ ಮಾಡಿದ್ದಾರೆ ಅಂತ ಹೇಳ್ಬಿಟ್ಟು ಅವ್ರ ಮೇಲೆ ಕೊಲೆ ಮಾಡಿದ್ದಾರೆ. ಇದರ ವಿರುದ್ಧ ಯಾಕೆ ಇಂಡಿಯಾ ಒಕ್ಕೂಟ ಮಾತಾಡ್ತಾ ಇಲ್ಲ? ಇನ್ನು ಅಲಿಗರ, ಉತ್ತರ ಪ್ರದೇಶದ ಅಲಿಗರ್ನಲ್ಲಿ ಕಳ್ಳತನದ ಆರೋಪದಲ್ಲಿ ಮುಸ್ಲಿಮ ವ್ಯಕ್ತಿಯನ್ನು ಕೊಲೆ ಮಾಡಿದ್ದಾರೆ. ಮಧ್ಯಪ್ರದೇಶದ ಮಂದಾಲ ಎನ್ನುವ ಪ್ರದೇಶದಲ್ಲಿ 11 ಮುಸ್ಲಿಂ ಮನೆಗಳ ಮೇಲೆ ಧ್ವಂಸ ಮಾಡಿದ್ದಾರೆ. ಯಾಕೆ ಅಂತಂದರೆ ಅವರ ರೆಫ್ರಿಜರೇಟ್ನಲ್ಲಿ ಬೀಫ್ ದೊರಕಿದೆ ಎನ್ನುವ ಅನುಮಾನ, ಎನ್ನುವ ಗಾಸಿಪ್ ಅನ್ನುವ ಅಥವಾ ಒಂದು ಗಾಳಿ ಸುದ್ದಿಯನ್ನು ನಂಬಿಟ್ಟು ಆ 11 ಮುಸ್ಲಿಂ ಕುಟುಂಬಗಳ ಮೇಲೆ ಧ್ವಂಸ ಮಾಡಿದ್ದಾರೆ. ಮತ್ತು ಉತ್ತರ ಪ್ರದೇಶದ ಲಕ್ನೋದ ಅಕ್ಬರ್ ನಗರ ಪ್ರದೇಶ ಏನಿದೆ, ಅಲ್ಲಿ ಮುಸ್ಲಿಮರೇ ಬಹುಸಂಖ್ಯಾತರಾಗಿರುವಂಥ ಪ್ರದೇಶ ಏನಿದೆ, ಅಲ್ಲಿ ರಿವರ್ ಫ್ರಂಟ್ ಕಟ್ತೀವಿ ಅಂತ ಹೇಳ್ಬಿಟ್ಟು ಮುಸ್ಲಿಂ ಮನೆಗಳನ್ನು ಧ್ವಂಸ ಮಾಡಿದ್ದಾರೆ. ಇನ್ನು ಗುಜರಾತ್ನ ವಡೋದರದಲ್ಲಿ LIC ಅಂತ ಹೇಳಿದ್ರೆ ಲೋ ಇನ್ಕಮ್ ಗುಟ್ ಎನ್ನುವ ಒಂದು ವಸತಿ ಸಂಕೀರ್ಣ ಇದೆ. ಅಲ್ಲಿ ಮುಸ್ಲಿಂ ಮಹಿಳೆಗೆ ಬಾಡಿಗೆ ಕೊಟ್ಟಿದ್ದಕ್ಕೆ ಅಲ್ಲಿರುವಂಥ ಹಿಂದೂ ಸಮುದಾಯದವರು ಪ್ರತಿಭಟಿಸ್ಬಿಟ್ಟು ಮುಸ್ಲಿಮರ ವಿರುದ್ಧ ಪ್ರತಿಭಟನೆ ಮಾಡಿದರೆ ಅವರಿಗೆ ಮುಸ್ಲಿಮರಿಗೆ ಬಾಡಿಗೆ ಕೊಡಬಾರ್ದು ಅಂತ ಹೇಳ್ಬಿಟ್ಟು.
ಹಿಮಾಚಲ ಪ್ರದೇಶದ ನಹಾನ್ ಎನ್ನುವ ಪ್ರದೇಶದಲ್ಲಿ ಮುಸ್ಲಿಂ ಅಂಗಡಿಗಳನ್ನು ಧ್ವಂಸ ಮಾಡಿದ್ದಾರೆ. ಯಾಕೆಂತಂದರೆ ಈ ಸಂದರ್ಭದಲ್ಲಿ ಗೋವನ್ನು ಬಲಿ ಕೊಟ್ಟಿದ್ದಾರೆ ಎನ್ನುವ ನೆಪ ಒಡ್ಬಿಟ್ಟು ಮುಸ್ಲಿಂ ಅಂಗಡಿಗಳಂದರೆ ಒಂದು ಗಾಳಿ ಸುದ್ದಿ, ಸುಳ್ಳು ಸುದ್ದಿ ಅಂದ್ಬಿಟ್ಟು ಮುಸ್ಲಿಂ ಅಂಗಡಿಗಳನ್ನು ಧ್ವಂಸ ಮಾಡಿದ್ದಾರೆ. ದೆಹಲಿಯ ಸಂಗಮ್ ವಿಹಾರದಲ್ಲಿ ಹಿಂದುತ್ವ ಗುಂಪುಗಳು ಪ್ರಚೋದನಕಾರಿ ಭಾಷಣ ಮಾಡಿದ್ದಕ್ಕೆ ಮುಸ್ಲಿಂ ಕೂಟಗಳು ಪಲಾಯನ ಮಾಡಿದ್ದಾರೆ. ಇದು ಕಳೆದ 15 ಒಂದು ತಿಂಗಳಲ್ಲಿ ನಡೆದಂಥ ಘಟನೆಗಳಾಗಿದ್ದಾವೆ. ಈ ಕುರಿತು ಇಂಡಿಯಾ ಒಕ್ಕೂಟ ಯಾತಕ್ಕೆ ಮಾತನಾಡ್ತಾ ಇಲ್ಲ? ಇಂಡಿಯಾ ಒಕ್ಕೂಟ ಮೌನ ಮುರಿಬೇಕಾಗಿದೆ. ಅವರು ಮುಸ್ಲಿಮರಂದರೆ ಕೇವಲ ವೋಟ್ ಬ್ಯಾಂಕ್ ಮಾತ್ರ ಇದ್ದಾರೆ, ಹೇಗಿದ್ದರೂ ತಮಗೆ ಮತ ಹಾಕ್ತಾರೆ ಅನ್ನೋ ರೀತಿಯ ಧೋರಣೆಯಿಂದ ಹೊರಬರಬೇಕಾಗುತ್ತೆ. ಮುಸ್ಲಿಮರ ಪರವಾಗಿಯೂ ಅದರಲ್ಲಿಯೂ ಮುಸ್ಲಿಂ ಶ್ರೇಣೀಕೃತ ವ್ಯವಸ್ಥೆಯಲ್ಲಿರುವಂಥ ಅತ್ಯಂತ ಸಣ್ಣ ಸಣ್ಣ ಜಾತಿಗಳು ಏನಿದ್ದಾವೆ, ಕರ್ನಾಟಕಕ್ಕೆ ಸಂಬಂಧಪಟ್ಟ ಅಂತ ಹೇಳಿದ್ದಾರೆ, ಪಿಂಜಾರ್ ಇದ್ದಾರೆ, ನದಾಫ್ ಇದ್ದಾರೆ, ಚಪ್ಪರ್ ಬಂದಿದ್ದಾರೆ, ಖಲಂದರ್ ಸಮುದಾಯ, ನಾನು ಉದಾಹರಣೆ ಹೇಳ್ತಾ ಇರೋದು. ಇಂಥ ಸಣ್ಣ ಸಣ್ಣ ಸಮುದಾಯಗಳ ಪರವಾಗಿ ಮಾತನಾಡಬೇಕಾಗತ್ತೆ ಮತ್ತು ಮುಸ್ಲಿಮರ ಮೇಲೆ ನಡೆಯುತ್ತಿರುವಂಥ ಹಲ್ಲೆಗಳನ್ನು ಖಂಡಿಸ್ತಾನೆ ಇದನ್ನು ನಿಲ್ಲಿಸುವುದರ ಪರವಾಗಿ, ಅವರ ಹಲ್ಲೆಗಳನ್ನು ನಿಲ್ಲಿಸುವುದರ ವಿರೋಧ ಪರವಾಗಿ ಮಾತನಾಡಬೇಕಾಗುತ್ತೆ. ಇಂಡಿಯಾ ಒಕ್ಕೂಟ ಈ ಮೌನವನ್ನು ಮುರಿಬೇಕಾಗುತ್ತೆ ಮತ್ತು ಸಾಚಾರ್ ಸಮಿತಿಯನ್ನು ಮರಳಿ ಚರ್ಚೆಗೆ ತರಬೇಕಾಗತ್ತೆ. ಸಾಚಾರ್ ಸಮಿತಿಯ ಜಾರಿಗಾಗಿ ಹೋರಾಟ ಮಾಡಬೇಕಾಗತ್ತೆ ಮತ್ತು ಮುಸ್ಲಿಮರಿಗೆ ರೆಪ್ರೆಸೆಂಟೇಷನ್ ಕುರಿತಾಗಿ ಯೋಚನೆ ಮಾಡಬೇಕಾಗುತ್ತೆ. ಯಾಕಂದರೆ ಮುಸ್ಲಿಮರ ಪ್ರಾತಿನಿಧ್ಯ ಭಾಳ ಕಡಿಮೆ ಆಗ್ತಾ ಇದೆ ರಾಜಕೀಯದಲ್ಲಿ, ಅದರ ಕುರಿತು ಮಾತನಾಡಬೇಕಾಗುತ್ತೆ. ಇವೆಲ್ಲ ಇಂಡಿಯಾ ಒಕ್ಕೂಟದ ಮೇಲಿರುವಂಥ ಜವಾಬ್ದಾರಿಗಳು. ಮತ್ತು ದಲಿತರು, ಅಲೆಮಾರಿಗಳು ಮತ್ತು ಆದಿವಾಸಿಗಳ ಕುರಿತಾಗಿ ಇಂಡಿಯಾ ಒಕ್ಕೂಟ ವಿರೋಧ ಪಕ್ಷವಾಗಿ ಕಾರ್ಯಕ್ರಮಗಳನ್ನು ಆಯೋಜಿಸಬೇಕಾಗತ್ತೆ. ಅದರಲ್ಲಿಯೂ ಅವರನ್ನು ಒಳಗೊಳ್ಳುವಿಕೆ ಮತ್ತು ಕೇಂದ್ರಕ್ಕೆ ವ್ಯವಸ್ಥೆಯ ಕೇಂದ್ರಕ್ಕೆ ತರುವ ಬಗೆ ಹೇಗೆ ಎನ್ನುವುದರ ಕುರಿತಾಗಿ ಚರ್ಚೆ ಮಾಡಬೇಕಾಗುತ್ತೆ. ಇದೆಲ್ಲ ಆಡಳಿತ ಪಕ್ಷದಲ್ಲಿ ಮಾಡಬೇಕಾಗಿರೋ ಕೆಲಸ ಆದರೂ ಸಹ ಆಡಳಿತ ಪಕ್ಷದ ಮೇಲೆ ಒತ್ತಡ ಹೇರುವಂತಹ, ಜನಾಂದೋಲನ ರೂಪಿಸುವಂತಹ ಎಲ್ಲ ಜವಾಬ್ದಾರಿಗಳು ಇಂಡಿಯಾ ಒಕ್ಕೂಟದ ಮೇಲಿದೆ. ಅವರು ಇವೆಲ್ಲವನ್ನು ಜವಾಬ್ದಾರಿಯನ್ನು ನಿರ್ವಹಿಸಬೇಕಾಗುತ್ತೆ. ಇಲ್ಲದೆ ಹೋದರೆ ಅವರಿಗೆ ವಿಶ್ವಾಸಾರ್ಹತೆ ಕಳ್ಕೊಂತಾರೆ ಎನ್ನುವುದು. ಯಾಕಂದರೆ ಅವರು BJPಯ ಸಿದ್ಧಾಂತಗಳನ್ನು ವಿರೋಧಿಸಿದರೆ, BJPಯ ಅತಿರೇಕಗಳನ್ನು ವಿರೋಧಿಸಿದರೆ ಅನ್ನುವ ಕಾರಣಕ್ಕೆ ಇವರಿಗೆ 234 ಕ್ಷೇತ್ರಗಳು ಲಭಿಸಿದವು ಅಂತ ಹೇಳಬೇಕಾಗತ್ತೆ. ಅದರಲ್ಲಿಯೂ ಉತ್ತರ ಪ್ರದೇಶದಲ್ಲಿ ದೊರಕಿದಂತಹ ಮುನ್ನಡೆ ಏನಿದೆ, ಅದು ಭಾಳ ದೊಡ್ಡ ಮುನ್ನಡೆಯನ್ನು ದೊರಕಿದೆ. ಸಾಪಾ ಮತ್ತು ಕಾಂಗ್ರೆಸ್ ಪಕ್ಷ ಆ ಮುನ್ನಡೆಯನ್ನು ಕಾಯ್ದುಕೊಳ್ಬೇಕಾಗತ್ತೆ. ಯಾಕೆ ಅಯೋಧ್ಯೆ ಕ್ಷೇತ್ರದಲ್ಲಿ ಅಂದರೆ ಹಿಂದಿನ ಫೈಜಾಬಾದ್ ಕ್ಷೇತ್ರ ಸುತ್ತಮುತ್ತ ಎಲ್ಲ ಕಡೆಗೆ BJP ಸೋತಿದೆ ಅಂತಂದರೆ, ಅವರು ಅಯೋಧ್ಯೆಯ ರಾಮ ಮಂದಿರ ಕಟ್ಟೋದಕ್ಕೋಸ್ಕರ, ರಾಮಪಥದ ಕಟ್ಟೋದಕ್ಕೋಸ್ಕರ ಸುತ್ತಮುತ್ತ ಆ ಪ್ರದೇಶದಲ್ಲಿ ಬರುವಂತಹ ಬಡ ಕುಟುಂಬಗಳ ಮನೆಯನ್ನು ಧ್ವಂಸ ಮಾಡಿದರೆ ಅನ್ನುವ ಕಾರಣಕ್ಕಾಗಿ BJPಯ ಆ ದರ್ಪ, ದೌರ್ಜನ್ಯ ಮತ್ತು ಸರ್ವಾಧಿಕಾರಿ ಧೋರಣೆಯನ್ನು ವಿರೋಧಿಸ್ಬಿಟ್ಟು ಮತ ಹಾಕಿದ್ದಾರೆ. ಅದನ್ನು ಕಾಂಗ್ರೆಸ್ ಮತ್ತು ಉತ್ತರ ಪ್ರದೇಶದ ಸಮಾಜವಾದಿ ಪಕ್ಷ ಎಚ್ಚರಿಕೆಯಿಂದ ಗಮನಿಸಬೇಕಾಗತ್ತೆ, ಅವರ ವಿಶ್ವಾಸಾರ್ಹತೆ ಉಳಿಸ್ಕೊಳ್ಬೇಕಾಗತ್ತೆ. ಮತ್ತು ಉತ್ತರ ಪ್ರದೇಶವನ್ನು ಮುಂದಿನ ಅಸೆಂಬ್ಲಿ ಚುನಾವಣೆಯಲ್ಲಿ ಮರಳಿ BJPಗೆ ಸಿಗದಂತೆ, ಮರಳಿ ಅಧಿಕಾರ BJPಗೆ ಸಿಗದಂತೆ ಮತ್ತೊಂದು ಪಕ್ಷವನ್ನು ಮತ್ತಷ್ಟು ಸಂಘಟನೆ ಮಾಡಬೇಕಾಗತ್ತೆ. ಇನ್ನು ಮಣಿಪುರದಲ್ಲಿ ಏನಾಗಿದೆಯಲ್ಲ ಅಲ್ಲಿ ಸಹ ಮತ್ತೆ ಯಾಕಂದರೆ ಕಾಂಗ್ರೆಸ್ಸಿಗೆ ಅಲ್ಲಿ ಸಂಸದರನ್ನು ಗೆದ್ದಿದೆ, ಅದು ಬಹಳ ಮುಖ್ಯವಾದ ಮುನ್ನಡೆ ದೊರಕಿದೆ. ಅಲ್ಲಿ ಮರಳಿ ಪಕ್ಷವನ್ನು ಕಟ್ಟುವ, ಅಲ್ಲಿ ಜನಾಂಗೀಯ ಹತ್ಯೆಯಲ್ಲಿ ನಲುಗಿ ಹೋದಂತಹ ಸಮುದಾಯಗಳ ಪರವಾಗಿ ನಿಲ್ಲುವಂಥ ಕೆಲಸ ಮಾಡಬೇಕಾಗತ್ತೆ. ಇವೆಲ್ಲವೂ ವಿರೋಧ ಪಕ್ಷದ ನಾಯಕರಾದಂಥ ರಾಹುಲ್ ಗಾಂಧಿ ಅವರ ಮೇಲಿದೆ, ಅವರೊಬ್ಬರೇ ಮೇಲೆ ಇಲ್ಲ, ಇಂಡಿಯಾ ಒಕ್ಕೂಟದ ಮೇಲಿದೆ. ಇವರು ಮುಂದಿನ ದಿನಗಳು ಬಹಳ ಏನಂತಾರಲ್ಲ, ಕ್ರೂಷಿಯಲ್ ಆದಂಥ ದಿನಗಳು ಭಾರತದ ಮಟ್ಟಿಗೆ ಮತ್ತು ಇಂಡಿಯಾ ಒಕ್ಕೂಟದ ಅಸ್ತಿತ್ವದ ಮಟ್ಟಿಗೂ ಸಹ ಬಹಳ ಮುಖ್ಯ ಆಗ್ತವೆ. ಅದನ್ನು ನಾವು ಎಚ್ಚರಿಕೆಯಿಂದ ಗಮನಿಸ್ತಾ ಇರ್ತಾರೆ ಪ್ರಜೆಗಳು. ಅವರ ವಿಶ್ವಾಸವನ್ನು ಕಳ್ಕೊಳ್ಳದೇ ಭರವಸೆಯನ್ನು ನಿರಾಶೆಗೊಳಿಸದಂತೆ ಕೆಲಸ ಮಾಡಬೇಕು ಅಂತ ನಾವು ಈ ಮೂಲಕ ಬಯಸ್ತೇವೆ. ನಮಸ್ಕಾರ.